Hi, hope you're all doing good. This is Doctor Seema here, mindset and holistic life coach for women. Do you also face, ನೀವು ಯಾವಾಗಾದರೂ ನೀವು ಯಾಕೆ ಇಷ್ಟು ದುಡಿತಾ ಇದ್ದೀರಾ, ನಿಮಗೆ ಯಾಕೆ ಬೇಕು ಇಷ್ಟು ಹಣ, ನೀವು ಇರೋದೇ ಇಬ್ಬರು, ನೀವೆಷ್ಟು ಊಟ ಮಾಡ್ತೀರಾ, ಈ ಥರ ಎಲ್ಲ ಪ್ರಶ್ನೆಗಳು ನಿಮಗೂ ಯಾರಾದರೂ ಕೇಳಿದಾರಾ, ಇಲ್ಲ ಕೇಳ್ತಾರಾ, ಫೇಸ್ ಮಾಡಿದ್ದೀರಾ? ಎಲ್ಲರೂ ಒಂದಿಲ್ಲ ಒಂದು ದಿನ ಸಾಯಲೇಬೇಕು, ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ ಟೆನ್ಷನ್ನು, ಸ್ಟ್ರೆಸ್ಸು, ಆ್ಯಂಗ್ಸೈಟಿ? ಎಷ್ಟು ಊಟ ಮಾಡ್ತೀರಾ? ಎರಡು ಎರಡು ಹೊತ್ತು ಊಟ ಮಾಡ್ತೀರಾ, ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ ಸ್ಟ್ರೆಸ್ ತಗೋತಾ ಇದ್ದೀರಾ? ಈ ಥರ ಪ್ರಶ್ನೆಗಳು ನೀವು ಫೇಸ್ ಮಾಡಿದ್ದೀರಾ ಯಾವಾಗಾದರೂ? ಹೆಣ್ಮಕ್ಳಿಗೆ ಲೈಕ್ ಸೊಸೈಟಿಯಲ್ಲಿ complete support, complete mental support, financial support, emotional support, financial support ಬಿಡಿ, ಮೆಂಟಲ್ ಮತ್ತು ಎಮೋಷ್ನಲ್ ಸಪೋರ್ಟ್ ಸಿಗೋದು ಬಹಳ rare. If she is finding it, she is the luckiest person on this earth. But most of the womens, ladies, they face these kind of struggles, these kind of questions from the society. ಈ ಥರ ಕ್ವಶ್ ಪ್ರಶ್ನೆಗಳನ್ನ ಸೊಸೈಟಿಯಿಂದ ಫೇಸ್ ಮಾಡ್ತಾರೆ. ಬಟ್ ಹೇಳೋರು ಯಾರೂ ಅದನ್ನು ತಮ್ಮ ಜೀವನದಲ್ಲಿ ಅಪ್ಲೈ ಮಾಡ್ಕೊಳಲ್ಲ. ಅವ್ರಿಗೂ ಎರಡು ಹೊತ್ತು ಊಟ ಸಾಕಲ್ವ, ಅವ್ರಿಗೂ ಸ್ಟ್ರೆಸ್ ಫ್ರೀ ಲೈಫ್ ಅವರು ಜೀವನ ಮಾಡ್ಬೋದಲ್ವ. ಆದರೆ ಅವರಿಗೆ ದಿನಕ್ಕೆ ಒಂದು ಲಕ್ಷ ದುಡಿಯೋ ಹಂಬಲ, ಅದನ್ನು ಗುರಿ, ಅವರಿಗೆ ಗುರಿಯಾಗಿರುತ್ತೆ. ಆದರೆ ಬೇರೆಯವರು ಅದನ್ನು ಅಚೀವ್ ಮಾಡ್ತೀನಿ ಅಂತ ಅಂದರೆ ಅದು ಜೋಕಾಗಿ ಕಾಣುತ್ತೆ. ಯಾರೆಲ್ಲ ಇದನ್ನು ಅನುಭವಿಸ್ತಾ ಇದ್ದೀರಾ? ಸ್ಪೆಷಲಿ ಮಹಿಳೆಯರಿಗೆ ಇದು ಬಹಳ ಕಾಮನ್. ಯಾವ ರೀತಿ ಮಹಿಳೆಯರಿಗೆ ಅಂತ ಅಂದರೆ, ಏನಾದರೂ ಅಚೀವ್ ಮಾಡಬೇಕು, ಜೀವನದಲ್ಲಿ ಮುಂದೆ ಬರಬೇಕು, ಇಲ್ಲ ಅವರು ಜೀವನದಲ್ಲಿ ಬಹಳ ನೊಂದೋಗಿರ್ತಾರೆ, ಆ ಥರ ಮಹಿಳೆಯರಿಗೆ ಈ ಥರ ಹಂಬಲಗಳು ಬಹಳ ಇರ್ತವೆ. ಸೋಲ್ಬಾರ್ದು ತಾವು. ಆದರೆ ಅದನ್ನು ಸೊಸೈಟಿ ನೋಡೋ ದೃಷ್ಟಿಕೋನನೇ ಬೇರೆ ಆಗಿರುತ್ತೆ. ಹಾಗಂತ ಎಲ್ಲ ಮಹಿಳೆಯರು ನನ್ನ ದೃಷ್ಟಿಕೋನನ ಒಪ್ಕೋತಾರೆ ಅಂತ ಅಲ್ಲ, ಆದರೆ ಬಹಳಷ್ಟು ಪರ್ಸಂಟೇಜಲ್ಲಿ ನಾವು ನೋಡೋದಾದರೆ eighty eighty five percent of womens who are in the society, they are facing this. ಅವರು ಈ ಪ್ರಶ್ನೆಗಳನ್ನ ಎದುರಿಸ್ತಾ ಇದ್ದಾರೆ ಸೊಸೈಟಿಯಿಂದ.
ಇದು ನನ್ನ ಕಥೆನೇ ಆಗಿರ್ಬೋದು, ಇಲ್ಲ ಮಹಿಳೆಯರು ಎಷ್ಟೇ ದೊಡ್ಡ ಪೊಸಿಷನ್ನಲ್ಲಿ ಇರ್ಬೋದು ಸೊಸೈಟಿಯಲ್ಲಿ, ಇದು ಎಲ್ಲರ ಕಥೆನೂ ಆಗಿರುತ್ತೆ. ಇವ್ರಿಗೆ ಯಾಕಪ್ಪ ಬೇಕು, ಮನೇಲಿ ಇಟ್ಕೊಂಡು ಎಷ್ಟಿದೆನೋ ಅಷ್ಟು ನೋಡಿಕೊಂಡು ಹೋಗಬಾರ್ದಾ ಅನ್ನೋ ಸೊಸೈಟಿದು ದೃಷ್ಟಿಕೋನನೇ. ಆ ಮಹಿಳೆ ಮೊದಲೇ ನೊಂದಿರ್ತಾರೆ, ಅದರಲ್ಲಿ ಇದನ್ನು ಬೇರೆ ಫೇಸ್ ಮಾಡಿಕೊಂಡು ಮುಂದುವರಿತಾ ಇದ್ದರೆ, ಆ ಥರ ಮಹಿಳೆಯರು ನಿಮ್ಮ ಕಣ್ಣಿಗೇನಾದರೂ ಕಾಣಿಸಿದರೆ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಕೆಟ್ಟ ಕೆಟ್ಟದನ್ನು ಬಯಸಲಿಕ್ಕೆ ಹೋಗಬೇಡಿ. It's a request as a woman, as a doctor, as a mindset coach, I am requesting, ಈ ಥರ ಮಹಿಳೆಯರಿಗೆ ನಿಮಗೆ ಸಪೋರ್ಟ್ ಮಾಡಲಿಕ್ಕಾಗಲಿಲ್ಲ ಅಂದ್ರೂ ಹಿಂದೆ ನಿಂತ್ಕೊಂಡು ಬೆನ್ತಟ್ಟಿ, ಆದರೆ ಕಾಲು ಎಳೆದು ಬೀಳಿಸೋ ಯೋಚನೆ ಕೂಡ ಮಾಡೋಕ್ಕೆ ಹೋಗಬೇಡಿ. ಬಹಳಷ್ಟು ಕಷ್ಟಪಟ್ಟು ಮನಸ್ಸನ್ನು ಹತೋಟಿಯಲ್ಲಿಟ್ಕೊಂಡು ಮುಂದೆ ಬರೋ ಒಂದು ಗುರಿಯನ್ನು ಇಟ್ಕೊಂಡಿರ್ತಾರೆ, ಅದನ್ನು ಕೀಳಾಗಿ ನೋಡಬೇಡಿ. ಆ ರೀತಿ ಮಹಿಳೆಯರ ಆತ್ಮಾಭಿಮಾನವನ್ನು, ಸ್ವಾಭಿಮಾನವನ್ನು ಅಹಂಕಾರಕ್ಕೆ ಬಹಳಷ್ಟು ಜನ ಹೋಲಿಸ್ತಾರೆ. ಏ ಅವಳು ದುರಹಂಕಾರಿ ಆ ರೀತಿ. ಆದರೆ ಅದು ದುರಹಂಕಾರ ಅಲ್ಲ, ತಮ್ಮ ಬಗ್ಗೆ ಅವರಿಗಿರೋ ಗೌರವ. ಅಷ್ಟೊಂದೆಲ್ಲ ಜೀವನದಲ್ಲಿ ಅನುಭವಿಸಿದ್ರೂ, ಜೀವನ ಅವರನ್ನು ಅಷ್ಟು ಬಾರಿ ಸೋಲಿಸಿದ್ರೂ, ಜೀವನ ಅವರನ್ನು ಬಹಳಷ್ಟು ಬಾರಿ ಸೋಲಿಸಿದ್ರೂ, ಸೋಲನ್ನು ದಿನಾನೂ ಎದುರಿಸ್ತಾ ಇದ್ರೂ, ಆ ರೀತಿ ಮೆಂಟ್ಯಾಲಿಟಿ, ಮೈಂಡ್ಸೆಟ್ ಇಟ್ಕೊಂಡು ಮುಂದುವರಿಯೋ ಹೆಣ್ಮಕ್ಳನ್ನು ಕೀಳಾಗಿ ನೋಡಬೇಡಿ. Mindset is everything. ಆದರೆ ಸಮಾಜ ಆದಷ್ಟು ಬೇಗ ಈ ಸತ್ಯನ ಒಪ್ಕೊಳತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಆ ಥರ ಮಹಿಳೆಯರು ನೀವೇನಾದರೂ ಆಗಿದ್ದರೆ you have to be you have to be very much courageous. ಬಹಳ ಧೈರ್ಯ ಇರಬೇಕು ನಿಮಗೆ. ಯಾಕಂದರೆ ಬಹಳ ಸೊಸೈಟಿ ಅಷ್ಟೇ ಅಲ್ಲ, ನೀವು ಸೆಕ್ಯೂರ್ಡ್ ಹೆಣ್ಮಕ್ಳು ಏನಿರ್ತಾರೆ ಆ ಹೆಣ್ಮಕ್ಳಿಂದನೂ ನಿಮಗೆ ಕ್ರಿಟಿಸಿಸಮ್ ಫೇಸ್ ಮಾಡೋ ಚಾನ್ಸಸ್ ಇರುತ್ತೆ. For your goals, for your achievements, whatever ನೀವೇನಾದರೂ ಅಚೀವ್ ಮಾಡಬೇಕು ಅಂತ ಇರ್ತೀರ, ಏನಾದರೂ ಗೋಲ್ ರೀಚ್ ಆಗಬೇಕು ಅಂತ ಇರ್ತೀರ. Stress, anxiety to reach your goal, keep it in a healthy way. ಅದನ್ನು ಯಾವಾಗಲೂ ಆರೋಗ್ಯಕರ ರೀತಿಯಲ್ಲಿ ಇಟ್ಕೊಳ್ಳಿ.
ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಮಾಡ್ಕೋಬೇಡಿ. ನಿಮ್ಮ ಗುರಿ ತಲುಪೋ ಉದ್ದೇಶದಲ್ಲಿ ನಿಮ್ಮ ಹೆಲ್ತನ್ನು ಹಾಳು ಮಾಡ್ಕೊ ನಿಮ್ಮ ಆರೋಗ್ಯನ ಕೆಡಿಸ್ಕೋಬೇಡಿ, because health is wealth. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದ್ದರೆ ನೀವು ಏನನ್ನಾದ್ರೂ ಅಚೀವ್ ಮಾಡ್ಬೋದು. ನಿಮ್ಮ ಇಂಟೆನ್ಷನ್ಸ್ ಕ್ಲಿಯರ್ ಆಗಿದ್ದರೆ. ಇಂಟೆನ್ಷನ್ಸ್ ಕ್ಲಿಯರ್ ಅಂತ ಅಂದರೆ ಏನಪ್ಪ? ನಿಮ್ಮ ಗುರಿ, ನಿಮ್ಮ ಮೈಂಡ್ಸೆಟ್ಟಲ್ಲಿ ನಿಮ್ಮ ಮನಸ್ಥಿತಿ ಏನಿದೆ ಅದು ಒಳ್ಳೆ ರೀತಿಯಲ್ಲಿ, ಒಳ್ಳೆ ಗುರಿಯನ್ನು ತಲುಪಲಿಕ್ಕೆ ಒಳ್ಳೆ ಮಾರ್ಗದಲ್ಲಿ ನಡೆಯೋದೇ ಇಂಟೆನ್ಷನ್ಸ್ ಕ್ಲಿಯರ್ ಆಗಿದೆ ಅನ್ನೋ ಅರ್ಥ. ಆವಾಗ ಯಾವುದೇ ಅಬ್ಸ್ಟಿಕಲ್ಸ್ ಇರಲಿ, ಯಾವ ಯಾವುದೇ ಅಡೆತಡೆಗಳಿರಲಿ, ಅದು ಎಮೋಷ್ನಲ್ ಆಗಿರ್ಬೋದು, ಸೊಸೈಟಿಯಿಂದ ಆಗಿರ್ಬೋದು, ನಿಮಗೆ ಯೂನಿವರ್ಸ್ ಅಂದರೆ ವಿಶ್ವದ ಎನರ್ಜಿನೇ ಡೈರೆಕ್ಟಾಗಿ ಆಗಲಿ ಇಂಡೈರೆಕ್ಟಾಗಿ ಆಗಲಿ ಸಪೋರ್ಟ್ ಮಾಡುತ್ತೆ, ಮ್ಯಾಜಿಕಲಿ, ಮಿರಾಕ್ಯುಲಸ್ಲಿ. Experience this. ಈ ವಿಶ್ವದ ಎನರ್ಜಿನ ಎಕ್ಸ್ಪೀರಿಯನ್ಸ್ ಮಾಡಿ, ಅದರದ್ದು ಮ್ಯಾಜಿಕ್ನ ಅನುಭವಿಸಿ. ಯಾರಾದರೂ ನಿಮಗೆ ನೀವು ಚೇಂಜ್ ಆಗಿದ್ದೀರಾ ಅಂತ ಹೇಳಿದರೆ, ಚೇಂಜ್ is inevitable. ಆದರೆ changes for good intention, changes for good things are always welcome. So welcome those healthy changes. Achieve your goal without any hesitation, fear, self doubt, or don't keep any guilt in your heart. ಯಾವುದು ಗಿಲ್ಟ್ ಇಟ್ಕೊಂಡೇ ಅದನ್ನು ಅಚೀವ್ ಮಾಡಿ. Thank you so much. ಧನ್ಯವಾದಗಳು ಇಷ್ಟೊತ್ತು ಪೇಷನ್ಸಲ್ಲಿ ನನ್ನ ಮಾತುಗಳನ್ನ ಕೇಳಿದ್ದಕ್ಕೆ. ಅದನ್ನು ಒಂದು ಪರ್ಸೆಂಟ್ ಆದರೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ you can see miracles in your life. Mindset is everything. ಅದ್ರ ಬಗ್ಗೆ ಏನಾದರೂ ಗೈಡೆನ್ಸ್ ಬೇಕಿದ್ದರೆ you can comment and ask me. And don't sit back, achieve your goal. Achieve your goal. All the best. And ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much.